ಶ್ರೀ ವಾಸುಕಿ ನಾಗಬ್ರಹ್ಮ ಸ್ಥಾನ ಚಿತ್ರಾಂಜಲಿ ನಗರ Kumpala ದಲ್ಲಿ ನಾಗರ ಪಂಚಮಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಅಪಾರ ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಕೃತಾರ್ಥರಾದರು.
ಸಾದನಂ ಎಲ್ಲ ಕೊಡು. ಶ್ರೀ ವಿಘ್ನೇಶ್ವರಾಯ ನಮಃ. ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೇ ಯೋ ರಾಜಾ ಸಂರಾಜ್ಯೋ ವಾ ಸೋಮೇನೇಜತೆ ದೇವಸಮಾತ್ಮದಾನಮೇ ರಾಜ್ಯಾಯ ದೇವಸೋ ರಾಜಾ ಭವತಿ ಬಹು ವೈ ವಕ್ಷಸ್ವಾಯೈ ಪುತ್ರಾಯ ಬಹು ವೈ ದೇವಾಯೈ ಬ್ರಹ್ಮಾಯ ಬಹು ವಿದ್ಮಹೇ ನಾಗರಾಜಾಯ ಧೀಮಹಿ ತನ್ನ ಸರ್ಪ ಪ್ರಚೋದಯಾತ್. ನಮೋಸ್ತ್ವನಂತ. ವಿಧಾನದಲ್ಲಿ ಸರ್ವರು ಇದ್ದು ಮಾಡುವಂತಹ ಪ್ರಾರ್ಥನೆ, ವಿಶೇಷವಾಗಿ ಶ್ರಾವಣ ಮಾಸ ಶುಕ್ಲ ಪಕ್ಷದ ಪಂಚಮಿಯ ಶುಭ ದಿವಸದಲ್ಲಿ ವಾಸುಕಿ ನಾಗಬ್ರಹ್ಮದೇವರ ವಿಶೇಷವಾದ ಸಾನ್ನಿಧ್ಯದಲ್ಲಿ ನಾಗದೇವರಿಗೆ ಸ್ಥಳ ಶುದ್ಧೀಕರಣ ಮಾಡಿಕೊಂಡು ನಾಗದೇವರ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಪಂಚಾಮೃತಾಭಿಷೇಕ ತಂಬಿಲ ಸೇವೆಯನ್ನು ಭಕ್ತಿಪೂರ್ವಕವಾಗಿ ನಾವು ಸಮರ್ಪಣೆ ಮಾಡಿದ್ದೇವೆ. ಮಾಡಿದಂತಹ ಸೇವೆಯನ್ನು ನಾಗದೇವರ ಅನಂತವಾಗಿ ಸ್ವೀಕಾರ ಮಾಡಿಕೊಂಡು ವಿಶೇಷವಾಗಿ ತುಳುನಾಡಿನ ಈ ಒಂದು ಪರಶುರಾಮ ಸೃಷ್ಟಿಯ ಭೂಮಿಯಲ್ಲಿ ನಾಗದೇವರಿಗೆ ವಿಶೇಷವಾದ ಪ್ರಾಧಾನ್ಯತೆಯನ್ನು ಕೊಟ್ಟಿದ್ದಾರೆ. ಯಾಕೆಂತ ಕೇಳಿದರೆ, ಆ ಪರಶುರಾಮರು ತಪಸ್ಸನ್ನು ಮಾಡಲಿಕ್ಕೋಸ್ಕರ ಭೂಮಿಯನ್ನು ಕೇಳಿದಂತಹ ಸಂದರ್ಭದಲ್ಲಿ ಸಮುದ್ರ ಹಿಂದೆ ಹೋಗಿ ಭೂಮಿ ಅವರಿಗೆ ಸಿಗ್ತದೆ. ಆದರೂ ಕೂಡ ಆ ಉಪ್ಪಿನ ಅಂಶ ಅಧಿಕವಾಗಿ ಭೂಮಿಯಲ್ಲಿ ಇದ್ದರಿಂದ ಅವರ ಇಲ್ಲಿ ಯಾವುದೇ ಮರ ಗಿಡಗಳು ಬೆಳೆಯ ಬೆಳೆಯದೆ ಇರುವಂತಹ ಸ್ಥಿತಿಯಲ್ಲಿ ಇಲ್ಲಿ ಸಮೃದ್ಧ ಆಗಬೇಕು ಅನ್ನುವಂತಹ ಸಂಕಲ್ಪವನ್ನು ಇಟ್ಟುಕೊಂಡು ನಾಗದೇವರನ್ನು ಪ್ರಾರ್ಥನೆ ಮಾಡಿದಾಗ ಪಾತಾಳ ಲೋಕದಿಂದ ಬಂದಂತಹ ನಾಗಗಳು ಭೂಮಿಯನ್ನು ಕೊರೆದುಕೊಂಡು ಮೇಲೆ ಬಂದಾವಾಗ ಅಲ್ಲಿಂದ ಶುದ್ಧ ನೀರು ಮೇಲೆ ಬಂದು ಇಲ್ಲಿದ್ದಂತಹ ಭೂಮಿ ಫಲವತ್ತತೆ ಆಯಿತಂತೆ. ಅದಕ್ಕೋಸ್ಕರವಾಗಿ ನಾಗದೇವರಿಗೆ ನಾವು ತಂಪನ್ನು ಮಾಡ್ತೇವೆ. ನಾಗದೇವರ ಶರೀರಕ್ಕೆ ಅರಶಿನವನ್ನು ಹಚ್ಚಿ ಆ ಮೂರ್ತಿಗೆ ಅರಶಿನದ ಅಭಿಷೇಕವನ್ನು ಮಾಡಿ ಅದರೊಟ್ಟಿಗೆ ಆ ಪಂಚಾಮೃತ ಅಂತ ಹೇಳಿದ್ದಾರೆ. ಐದು ಸುವಸ್ತುಗಳನ್ನು ನಾವು ಅಭಿಷೇಕ ಮಾಡ್ತೇವೆ. ಹಾಲಿರ್ಬೋದು, ಮೊಸರಿರ್ಬೋದು, ಅದೇ ರೀತಿಯಾಗಿ ತುಪ್ಪ, ಜೇನು, ಅದೇ ರೀತಿಯಾಗಿ ಸಕ್ಕರೆ, ಅದರ ಒಟ್ಟಿಗೆ ಫಲ ಅಂತ ಹೇಳಿದ್ರೆ ಬೊಂಡವನ್ನು ಕೂಡ ನಾವು ಅಭಿಷೇಕ ಮಾಡ್ತೇವೆ. ಈ ಎಲ್ಲ ವಸ್ತುಗಳನ್ನು ಅಭಿಷೇಕ ಮಾಡಿದ್ರೆ ನಾಗದೇವರಿಗೆ ತಂಪಾಗ್ತದೆ. ತನ್ಮೂಲಕವಾಗಿ ನಾಗದೇವರು ನಮಗೆ ಒಳ್ಳೆಯದಾದ ಅನುಗ್ರಹವನ್ನು ಕೊಡ್ತಾರಂತೆ. ಈ ಪರಶುರಾಮ ಸೃಷ್ಟಿಯ ಭೂಮಿಯಲ್ಲಿ ನಾಗದೇವರನ್ನು ನಾವು ಪ್ರಧಾನವಾಗಿ ಆರಾಧನೆ ಮಾಡಬೇಕು ಅಂತ ಹೇಳಿದ್ದಾರೆ. ಯಾಕೆಂತ ಕೇಳಿದ್ರೆ, ಒಂದು ಭೂಮಿಯಲ್ಲಿ ನಮಗೆ ಆ ಜಲ ಸಂಪತ್ತು, ನೀರಿನ ಸಂಪತ್ತು ಸಿಗಬೇಕಾದ್ರೆ ನಾಗದೇವರ ಅನುಕೂಲತೆ ಮುಖ್ಯ. ಇನ್ನು ವಿಶೇಷವಾಗಿ ನಮ್ಮ ಶರೀರಕ್ಕೆ ಬರುವಂತಹ ಬೇರೆ ಬೇರೆ ರೋಗಗಳಿರ್ತದೆ, ಚರ್ಮಕ್ಕಿರ್ಬೋದು, ದೃಷ್ಟಿಗೆ ಬರುವಂತಹ ರೋಗಗಳಿರ್ಬೋದು, ಅದೆಲ್ಲ ಪರಿಹಾರ ಆಗಬೇಕಿದ್ರು ಕೂಡ ನಾಗದೇವರ ಅನುಕೂಲತೆ ಮುಖ್ಯ. ಅದೇ ರೀತಿಯಾಗಿ ಒಂದು ಮನೆಯಲ್ಲಿ ಒಳ್ಳೆಯದಾದ ಶುಭ ಕಾರ್ಯಗಳೆಲ್ಲ ಆಗಬೇಕಾದ್ರೂ ಕೂಡ ನಾಗದೇವರ ಅನುಕೂಲತೆ ಮುಖ್ಯ. ಇನ್ನು ಸಂತಾನ ಭಾಗ್ಯ ಪಡೆಯಲಿಕ್ಕೂ ಕೂಡ ನಾಗದೇವರ ಅನುಕೂಲತೆ ಮುಖ್ಯ.
ಇವತ್ತಿನ ವಿಜ್ಞಾನ ಶಾಸ್ತ್ರವು ಕೂಡ ಹೇಳ್ತದೆ, ನಮ್ಮ ಶರೀರದಲ್ಲಿ ದೇಹದಲ್ಲಿರುವಂತಹ ನರನಾಡಿಗಳೆಲ್ಲ ಹೇಗಿದೆ ಅಂತ ಕೇಳಿದ್ರೆ ಅದು ನಾಗನ ಸ್ವರೂಪದಲ್ಲೇ ಇದೆ ಅಂತ, ನಾಗನ ರಚನೆಯ ರೀತಿಯಲ್ಲೇ ಇದೆ. ಅದಕ್ಕೋಸ್ಕರವಾಗಿ ನರ ಸಂಬಂಧವಾಗಿ ಬರುವಂತಹ ಕಾಯಿಲೆಗಳು, ದೋಷಗಳು ಪರಿಹಾರ ಆಗಲಿಕ್ಕೂ ಕೂಡ ನಾಗದೇವರ ಪ್ರಾರ್ಥನೆಯನ್ನು ಮಾಡಬೇಕಂತೆ. ಆ ಪ್ರಕಾರವಾಗಿ ಭಕ್ತಿಪೂರ್ವಕವಾಗಿ ನಾಗದೇವರ ಸನ್ನಿಧಾನದಲ್ಲಿ ಮಾಡಿದಂತಹ ಪ್ರಾರ್ಥನೆ, ಆ ಪ್ರಾರ್ಥನೆಯಿಂದ ಅವರ ಎಲ್ಲ ಬಂದು ಸೇರಿದ ಭಗವದ್ಭಕ್ತರಿಗೂ ಕೂಡ ಅವರವರು ಮಾಡುವಂತಹ ವೃತ್ತಿ, ಉದ್ಯೋಗ, ವ್ಯವಹಾರಿಕ ಕ್ಷೇತ್ರದಲ್ಲೆಲ್ಲ ಉನ್ನತವಾದ ಸ್ಥಾನಮಾನ, ಕೈದುಂಬ ಸಂಪಾದನೆ, ಸ್ಥಿರ ಲಕ್ಷ್ಮೀ ಕೀರ್ತಿಯನ್ನು ಅನುಗ್ರಹಿಸಿಕೊಟ್ಟು ಮಕ್ಕಳಿಗೆಲ್ಲ ಒಳ್ಳೆಯದಾದ ವಿದ್ಯಾ, ಬುದ್ಧಿ, ಆಯುಷ್ಯ, ಆರೋಗ್ಯವನ್ನು ದೇವರ ಅನುಗ್ರಹ ಮಾಡಿಕೊಟ್ಟು ಆ ನಾಗದೇವರ ಅನುಗ್ರಹದಿಂದ ಅವರ ಎಲ್ಲ ಒಳ್ಳೆಯದಾದ ಫಲವನ್ನು ದೇವರ ಅನುಗ್ರಹಿಸಿಕೊಟ್ಟರು ಅನ್ನುವಂತಹ ಪುಣ್ಯಪ್ರದವಾದ ಪ್ರಸಾದವನ್ನು ನಾಗದೇವರ ಅನುಗ್ರಹ ಮಾಡಿಕೊಡ್ಲಿ. ಕ್ಷೇತ್ರಾಧಿಪತಿಯಾದಂತಹ ಸ್ವಾಮಿ ಸೋಮನಾಥ ದೇವರು, ಅದೇ ರೀತಿಯಾಗಿ ಗ್ರಾಮದ ದೈವಗಳು, ಈ ಕ್ಷೇತ್ರದಲ್ಲಿ ಆರಾಧನೆ ಮಾಡುವಂತಹ ಎಲ್ಲ ಸತ್ಯಗಳು, ಅದೇ ರೀತಿಯಾಗಿ ಸಾನ್ನಿಧ್ಯ ಹೊಂದಿದಂತಹ ವಿಶೇಷವಾಗಿ ರಕ್ತೇಶ್ವರ ಇರ್ಬೋದು, ನಂದಿಕೋಣ ಇರ್ಬೋದು, ಕ್ಷೇತ್ರಪಾಲ ಇರ್ಬೋದು, ಅದರೊಟ್ಟಿಗೆ ಪ್ರಧಾನವಾಗಿರುವಂತಹ ನಾಗದೇವರು, ಅದೇ ರೀತಿಯಾಗಿ ನಾಗಬ್ರಹ್ಮನನ್ನು ಕೂಡ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿದಲ್ಲಿಗೆ ಇವತ್ತು ಮಾಡಿದಂತಹ ಪೂಜೆಯಿಂದ ಅವರ ಎಲ್ರಿಗೂ ಕೂಡ ಆ ಪೂಜೆಯ ಸಂಪೂರ್ಣವಾದ ಫಲವನ್ನು ನಾಗದೇವರ ಅನುಗ್ರಹ ಮಾಡಿಕೊಡಬೇಕು ಅಂತ ಹೇಳಿಕೊಂಡು.